ಬಂದಿದೆ ಸರ್
Koppal ದಲ್ಲಿ ಪ್ರಮುಖವಾಗಿ BJP ಸೋಲಾಗಿರುವಂಥದ್ದು, ಏನು ಹೇಳ್ತೀರಿ ಸರ್?
ಹ್ಞೂ ಜನರ ತೀರ್ಪಿಗೆ BJP ಸೋಲಾಗೈತೆ.
ಜನರ ತೀರ್ಪು ಅಲ್ಲ, ಜನರ ತೀರ್ಪಿನಿಂದ ಆಗಿದೆ ಅಥವಾ ಹೈಕಮಾಂಡ್ ನಾಯಕರ ತೀರ್ಪು ನಿರ್ಧಾರಗಳಿಂದ
ಮತದಾರ ಏನು ತೀರ್ಪು ಕೊಡ್ತಾರೋ ಅದಕ್ಕೆ ತಲೆ ಬಾಗ್ಬೇಕಲ್ಲ.
ನಿರ್ಧಾರದಿಂದ.
ಆಗಿದೆ?
ಅಲ್ಲ, ಅದ್ರ ಬಗ್ಗೆ ನಾವು ವಿಶ್ಲೇಷಣೆಗೆ ಹೋಗಂಗಿಲ್ಲ. ಒಟ್ಟು ಚುನಾವಣೆ ನಮ್ಮ ಅಭ್ಯರ್ಥಿ ರಾಜಶೇಖರ್ ಗೆದ್ದಿರ್ತಕ್ಕಂಥದ್ದು ಮತದಾರರ ಆಶೀರ್ವಾದದಿಂದ ಗೆದ್ದಿದೆ.
ತಾವು ಕೂಡ
ಅಲ್ಲ, ಟಿಕೆಟ್ ಟಿಕೆಟ್ ಬದಲಾವಣೆ ಮಾಡಿದ್ದೇ ಸೋಲಿಗೆ ಕಾರಣ ಆಯಿತು ಅಂತ ಹೇಳೋದು.
ಅಲ್ಲ, ಇರ್ಬೋದು, ಅದ್ರ ಬಗ್ಗೆ ವಿಶ್ಲೇಷಣೆಗೆ ಹೋಗಂಗಿಲ್ಲ. ಯಾರು ಬದಲಾವಣೆ ಮಾಡಿದಾರಲ್ಲ ಅವರು ಅರ್ಥ ಮಾಡ್ಕೋತಾರೆ ಅದು.
ಸರ್, ಕಳೆದ ಎರಡು ನಾವು ಚುನಾವಣೆಗಳನ್ನು ನೋಡಿದರೆ ಈ ಬಾರಿ ಭಾಳಷ್ಟು ಟಫ್ ಇದೆ ಸರ್ nda ಅಧಿಕಾರಕ್ಕೆ ಬರ್ತಕ್ಕಂಥದ್ದು. ಯಾಕಂತಂದರೆ chandrababu naidu ಅವರು, nitish kumar ಅಂತವರು ಯಾಕಂದ್ರೆ ಕೈ ಕೊಟ್ಟರೆ nda ಅಧಿಕಾರಕ್ಕೆ ಬರೋಂಥದ್ದು ಕಷ್ಟ ಆಗ್ತದೆ
ಹ್ಞೂ ಅಲ್ಲ, ಹಿಂದೆ ಕಳೆದ ಎರಡು ಅವಧಿಯಲ್ಲಿ ಮೋದಿಯವರೇನು ಆಡಳಿತ ಕೊಟ್ಟಿದ್ರಲ್ಲ, ಸ್ವಂತ ಅಧಿಕಾರ ಅಥವಾ ಮೆಜಾರಿಟಿ, ಬಂಪರ್ ಮೆಜಾರಿಟಿ ಮೇಲೆ ಇತ್ತು ಆಡಳಿತ, ಭಾಳ ಸುಸೂತ್ರವಾಗಿ ಕೊಡ್ತಕ್ಕಂಥದಕ್ಕೆ ಸಹಕಾರಿಯಾಗಿರ್ತವೆ. ಬಟ್ ಈ ಸಾರಿ ಆಕ ಆ ಥರ ಆಗಲ್ಲ. ಯಾಕಂದರೆ ಅವರಿಬ್ಬರು chandrababu naidu ಮತ್ತು ಏನಂದರೆ ಯಾರು ನಮ್ಮ nitish kumar ಅವರು, ಅವ್ರನ್ನ ಕಟ್ಕೊಂಡೇ ಹೋಗ್ಬೇಕು. ಈಗ ಅವರು ಅವರು ತಮ್ಮ ತಮ್ಮ ರಾಜ್ಯಕ್ಕೆ ತಮ್ಮದಾದಂಥ ಅಭಿವೃದ್ಧಿ ಕೇಳ್ತಕ್ಕಂಥದ್ದು ಅದು ಸಹಜ, ಅದು ಯಾರದೇ ಇದ್ದರೆ ಅದು ಸ್ವಲ್ಪ ಮಟ್ಟಿಗೆ ಸಾರ್ವಭೌಮ ಒಂದು ನಾಯಕತ್ವ, ಸಾರ್ವಭೌಮತ್ವದ ಒಂದು ನಾಯಕತ್ವ ಅಂದರೆ ಏನು ಏನು ಮಾಡಿದ್ರೆ ನಡೀತೈತೆ ಅನ್ನೋದನ್ನು ಮತದಾರರು ಯಾರನ್ನೂ ಅವ್ರನ್ನ ಸ್ವೀಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್. ರಾಜ್ಯದಲ್ಲಿ ಕೂಡ ಈಗ ಕಡಿಮೆ ಸೀಟ್, ಈಗ ಕಳೆದ ಬಾರಿಗಿಂತ ಕಡಿಮೆ ಸೀಟ್ಗಳಾಗಿರ್ತಕ್ಕಂಥದ್ದು. ಇಪ್ಪತ್ತು ಈ ಸಲ ಕೇವಲ ಹತ್ತೊಂಬತ್ತಕ್ಕೆ nda ಒಕ್ಕೂಟ ಕೇವಲ ಹದಿನೇಳು ಸೀಟ್ಗಳನ್ನು BJP ತೆಗೆದುಕೊಂಡಿರ್ತಕ್ಕಂಥದ್ದು.
ಅಲ್ಲ, ಅದು ಹೇಳ್ತಿದ್ದಲ್ಲ, ಈಗ ಮತದಾರರು ಏನು ತೀರ್ಮಾನ ಮಾಡ್ತಾರೋ ಅದ್ರ ಮೇಲೆ ಇರ್ತದೆ ಕ್ಯಾಂಡಿಡೇಟ್ ಗೆಲುವು, ಮತ್ತು ಆಡಳಿತದ ಒಂದು ದೃಷ್ಟಿಕೋನದ ಮೇಲೆ ಕೂಡ ಅದು ಪರಿಣಾಮ ಇರ್ತದೆ.
ಇಲ್ಲ, ತಮ್ಮ ಟಿಕೆಟ್ ತಪ್ಪಿಸಿದವರಿಗೆ ಏನು ಸಂದೇಶ ಕೊಡ್ತೀರಿ?
ಇಲ್ಲ, ನಾನೇನು ಕೊಡ್ಲಿಕ್ಕೆ ಹೋಗಲ್ಲ, ಅವ್ರದ್ದು ಅರ್ಥ ಮಾಡ್ಕೊಂಡಿರ್ತಾರೆ. ನಾನು ಹೇಳಿದ್ರಾಗ ಅರ್ಥ ಇರ್ತಾರೆ. ಯಾರು ತಪ್ಪಿಸಿದಾರಲ್ಲ ಅವ್ರ ರಿಸಲ್ಟ್ ಏನು ಬಂದಿದೆಯಲ್ಲ, ರಿಸಲ್ಟ್ ಮೇಲೆ ಅವ್ರಿಗೆ ಮನವರಿಕೆ ಆಗಿದೆ ಅಂತ ನನಗೆ ಅನಿಸ್ತದೆ.
ಮತ್ತೊಂದು ಕಡೆ Congress ನ ಎಮ್ ಎಲ್ ಸಿ ಸ್ಥಾನದ್ದು ಎಲ್ಲಿಗೆ ಹಂತಕ್ಕೆ ಬಂದಿದೆ ಸರ್, ಏನು ಅಂತ ಸರ್?
ಇಲ್ಲ, ನಾನು ಪಾರ್ಟಿ Congress ಪಾರ್ಟಿ ಸೇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕೂಡ ಆಸೆ ಆಮಿಷ ಅಥವಾ ಅಧಿಕಾರ ನಾನು ಎಲ್ಲಿ ಕೂಡ ಡಿಮ್ಯಾಂಡ್ ಮಾಡಿಲ್ಲ. ಪಕ್ಷ ಗುರುತಿಸಿ ಅವ್ರು ಕೊಡ್ತಾರೋ ಬಿಡ್ತಾರೋ ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥದ್ದು.
ಬೆಂಬಲಿಗರ ಆಗ್ರಹ ಇತ್ತು ಎಮ್ ಎಲ್ ಸಿ ಮಾಡ್ಬೇಕಂತೇಳಿ.
ಅಲ್ಲ, ಇದೇ ಆಗ್ರಹ ಇದೆ, ಅವತ್ತಿಗಿದೆ ಇವತ್ತಿಗಿದೆ, ಹೈಕಮಾಂಡ್ ಅದನ್ನು ತೀರ್ಮಾನ ಮಾಡ್ಬೇಕಲ್ಲ.
Thank you sir.
ಆಗ್ತದೆ.